ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಿದ್ರೆ ಫ್ರೆಂಡ್ಸ್ ಅವರೆಲ್ಲ ಪ್ಲೀಸ್ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನ ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಫ್ರೆಂಡ್ಸ್, ಈ ಕಡೆ ಶಾರದಾ ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾಳೆ, ನೋಡಿ ಜ್ಯೋತಿಕವರೇ, ನಿಮ್ಮ ಜೀವಕ್ಕೆ ಯಾವುದೇ ರೀತಿ ಆಪತ್ತನ್ನ ತಂದ್ಕೋಬೇಡಿ, ನಿಮ್ಮ ಕೈ ಮುಗಿದು ಕೇಳ್ತೀನಿ, ನನ್ನನ್ನು ದಯವಿಟ್ಟು ಕ್ಷಮಿಸಿ ಅಂತ ಕೈ ಮುಗಿದು ಬೇಡ್ತಾ ಇರಬೇಕಾದ್ರೆ ಜ್ಯೋತಿಕನಿಗೆ ಮಾತ್ರ ತುಂಬ ಕೋಪ ಬರ್ತಾ ಇರುತ್ತೆ. ಹಾಗೆ ಕೋಪ ಮಾಡಿಕೊಂಡು ಶಾರದಾ ಕೊರಳಲ್ಲಿರೋ ತಾಳಿನ ನೋಡಿ ತುಂಬ ನೆನ್ಪು ಮಾಡ್ಕೋತಾ ಇರ್ತಾಳೆ. ಸಿದ್ದು ನನಗೆ ಕಟ್ಟಬೇಕಾಗಿರೋ ತಾಳಿ ಇದು, ಅವಳ ಕೊರಳಿಗೆ ಕಟ್ಟಿದ್ನಲ್ಲ ಅಂತ ಎಲ್ಲ ನೆನಪು ಮಾಡಿಕೊಂಡು ತಾಳಿಗೆ ಕೈ ಹಾಕಿ, ಇದು ತಾತ ನನಗೆ ಮಾಡಿಸ್ಕೊಟ್ಟಿದ್ದ ತಾಳಿ ಅಲ್ವಾ ಅಂತ ತಾತನ ಕೇಳ್ತಿರ್ಬೇಕಾದ್ರೆ ಹ್ಞೂ ಅಂತ ಕತ್ತಲಾಡಿಸ್ತಿರ್ಬೇಕಾದ್ರೆ, ಅಂದಮೇಲೆ ಈ ತಾಳಿ ನನಗೆ ಸೇರಿದ್ದು, ಇದನ್ನು ನನಗೆ ಕೊಟ್ಬಿಡು ಶಾರದಾ, ನನ್ನ ವಸ್ತುನ ನಾನು ಯಾವತ್ತೂ ಬೇರೆಯವ್ರಿಗೆ ಕೊಡಲ್ಲ, ಅಂದಮೇಲೆ ಈ ತಾಳಿನ ನಾನು ಕೊಟ್ಬಿಡ್ತೀನ, ನನಗೆ ಈ ತಾಳಿ ಬೇಕೇ ಬೇಕು, ಕೊಡೆ ಕೊಡೆ ಅಂತ ಕತ್ತಿಗೆ ಕೈ ಹಾಕಿ ತಾಳಿನ ಕಿತ್ಕೊತಿರ್ಬೇಕಾದ್ರೆ ಶಾರದಾ ತುಂಬ ಕಣ್ಣೀರಾಗ್ತಿರ್ತಾಳೆ. ಮನೆಯವರೆಲ್ಲರೂ ತುಂಬ ಶಾಕಾಗಿ ಜೊತೆಗೆ ಮುಖ ನೋಡ್ತಿರ್ಬೇಕಾದ್ರೆ ಈ ಕಡೆ ಸುಮಿತ್ರಾ, ಪ್ಲೀಸ್ ಪುಟಾಣಿ ಬಿಟ್ಬಿಡು, ಹಾಗೆಲ್ಲ ಕೊರಳಿ ಕೈ ಹಾಕ್ಬಾರ್ದು, ತಾಳಿನ ಕಿತ್ಕೋಬಾರ್ದು, ಬಿಟ್ಬಿಡು ಬಂಗಾರ ಅಂತ ಎಷ್ಟು ಕೇಳಿದ್ರು ಜ್ಯೋತಿಕಾ ಮಾತ್ರ ತುಂಬ ಕೋಪ ಮಾಡ್ಕೊಂಡು ತಾಳಿನ ಕಿತ್ಕೊಳ್ಳೋಕ್ಕೆ ತುಂಬ ಟ್ರೈ ಮಾಡ್ತಿರ್ತಾಳೆ. ಅಷ್ಟೊತ್ತಿಗೆ ದೀಪು ಕಣ್ಣೀರು ಹಾಕೊಂಡು, ಆ ಮಮ್ಮನ್ನ ಬಿಟ್ಬಿಡಿ ಆಂಟಿ, ಪ್ಲೀಸ್ ಬಿಟ್ಬಿಡಿ ಅಂದ್ಬಿಟ್ಟು ಸಿದ್ದು ಫ್ರೆಂಡ್ ಬೇಗ ಬನ್ನಿ ಬೇಗ ಬನ್ನಿ ಅಂತ ಕೂಗ್ತಿರ್ಬೇಕಾದ್ರೆ ಸಿದ್ದು ಸಡನ್ನಾಗಿ ಓಡ್ ಬರ್ತಾನೆ. ಅದನ್ನು ನೋಡಿ ಅವನಿಗೆ ತುಂಬ ಅಂದ್ರೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಹಾಗೆ ಸಿದ್ದು ತುಂಬ ಕೋಪ ಮಾಡಿಕೊಂಡು ಓಡ್ ಬಂದು ಈ ಕಡೆ ಜ್ಯೋತಿಕಾ ಕೈನ ಬಿಡಿಸಿ ತಾಳಿನ ಬಿಡಿಸ್ಬಿಡ್ತಾರೆ. ಬಿಡಿಸ್ಬಿಟ್ಟು ದೂಕಿದ ತಕ್ಷಣ ಜ್ಯೋತಿಕನಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ನೋಡು, ಯಾರು ಏನೇ ಅಂದರೂ ಶಾರದವರು ನನ್ನ ಹೆಂಡ್ತಿ, ಇಷ್ಟು ದಿನ ನನ್ನ ಮನಸ್ಸಲ್ಲಿದ್ದರು, ಇವಾಗ ನನ್ನ ಹೆಂಡ್ತಿ ಆಗಿದ್ದಾರೆ, ನೀನು ತಾಳಿ ಕಿತ್ತೆಸೆದ್ರೆ ಮತ್ತೆ ಪುನಃ ಅವರಿಗೆ ನಾನು ಈ ತಾಳಿ ಕಟ್ತೀನಿ, ಯಾರು ಒಪ್ಲಿ ಬಿಡಲಿ, ಇವ್ರು ಯಾವತ್ತಿದ್ರು ನನ್ನ ಹೆಂಡ್ತಿ ಅಂತ ಅಂದಾಗ ಮನೆಯವರೆಲ್ಲರಿಗೂ ತುಂಬ ಶಾಕ್ ಆಗ್ತಾ ಇರುತ್ತೆ. ಆಗ ಜೊತೆಗೆ ತುಂಬ ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾಳೆ, ಯಾಕೆ ಸಿದ್ದು ಈ ಥರ ಮಾಡಿದೆ ಅಂತ. ಸಿದ್ದನ ಮುಖನ ಇಟ್ಕೊಂಡು, ಪ್ಲೀಸ್ ಸಿದ್ದು, ನನಗೆ ಈ ಥರ ಅನ್ಯಾಯ ಮಾಡಬಾರ್ದಿತ್ತು, ನಾನೆಂತ ತಪ್ಪು ಮಾಡಿದೆ ಅಂತ ಕೇಳ್ತಿರ್ಬೇಕಾದ್ರೆ, ಈ ಥರ ಸಿಚುವೇಶನ್ ಬರುತ್ತೆ ಅಂತ ನೀನು ಮುಂಚೆನೇ ಹೇಳಿದ್ದೆ, ನಿನ್ನ ಮೇಲೆ ಯಾವುದೇ ರೀತಿ ಫೀಲಿಂಗ್ಸ್ ಅಲ್ಲ ಅಂತ ನಾನು 1000 ಸಲ ಬಿಡ್ಕೊಂಡ್ರು ನೀನು ನನ್ನ ಮಾತು ಕೇಳಲಿಲ್ಲ ನೋಡು ಅಂತ ಹೇಳ್ತಿರ್ಬೇಕಾದ್ರೆ, ಬಾಯಿ ಮುಚ್ಚು ಸಿದ್ದು, ತಪ್ಪೆಲ್ಲ ನಿಂದೇ ಆಗಿದ್ದು ಅಂತ ತಾತ ಕೂಗಾಡ್ತಾ ಇರ್ತಾರೆ. ನನ್ನ ಮೊಮ್ಮಗಳ ಮೇಲೆ ನೀನು ಗೂಬೆ ಕೂರಿಸ್ಬೇಡ, ನೀವಿಬ್ಬರು ಈ ಮನೇಲಿ ಇರೋಕ್ಕೆ ಕಾರಣ ಅಲ್ಲಿ ಹೊರಗಡೆ ಇದ್ರೆ ನೋಡು ಆ ಮೀಡಿಯಾದವರಿಂದ ನೀವಿಬ್ಬರು ಈ ಮನೇಲಿ ಇದ್ದೀರಾ ಅಷ್ಟೇ, ನಿಮ್ಮಂಥ ಪಾಪಿಗಳನ್ನ ನಮ್ಮ ಮನೇಲಿ ನಾವು ಇಟ್ಕೊಂಡಿದ್ದೀವಲ್ಲ, ನಾವು ದೊಡ್ಡ ಪಾಪ ಮಾಡಿದ್ದೀವಿ, ನನ್ನ ಕಣ್ಮುಂದೆ ನೀವಿಬ್ಬರು ಇರಬೇಡಿ, ಒಂದು ಕ್ಷಣ ಇರಬಾರ್ದು, ಹೊರ್ಟೋಗಿ ಅಂತ ಕೂಗಾಡ್ತಾ ಇರ್ತಾರೆ. ಆಗ ಸಿದ್ದು ಗಟ್ಟಿ ಮನಸ್ಸನ್ನ ಮಾಡಿ ಗಟ್ಟಿ ನಿರ್ಧಾರನ ತಗೊಂಡು ಶಾರದಾ ಕೈ ಹಿಡ್ಕೊಂಡು ಹೊರಟು ಹೋಗೇ ಬಿಡ್ತಾನೆ. ಈ ಕಡೆ ಜ್ಯೋತಿಕಾ ಕುಸಿದು ಬಿದ್ದು ತುಂಬ ಕಣ್ಣೀರಾಗ್ತಿರ್ಬೇಕಾದ್ರೆ ಸುಮಿತ್ರಾ ಕಣ್ಣೊರೆಸ್ತಿದ್ರೆ ಮನೆಯವರೆಲ್ಲರೂ ಸಹ ತುಂಬ ದುಃಖದಲ್ಲಿ ಇರ್ತಾರೆ. ಇನ್ನೊಂದು ಕಡೆ ಶಾರದಾನ ಕರ್ಕೊಂಡು ಹೋಗ್ತಿರ್ಬೇಕಾದ್ರೆ ಶಾರದಾ ಸಿದ್ದು ಕೈಯಿಂದ ಬಿಡಿಸ್ಕೊಂಡು, ಬಿಡಿ ಸರ್, ನನ್ನ ಕೈನ ಮುಟ್ಟೋ ಯೋಗ್ಯತೆ ನಿಮಗಿಲ್ಲ ಆಯಿತಾ, ನೀವಿಂಥ ಕೆಲಸ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿಲ್ಲ, ಯಾಕೆ ಸರ್ ಈ ಮನೆಗೆಲ್ಲ ದ್ರೋಹ ಬಗೆಯೋ ರೀತಿ ಮಾಡಿಬಿಟ್ರಿ, ನನ್ನಿಂದ ಎಲ್ಲರಿಗೂ ದ್ರೋಹ ಆಯಿತು, ಅವತ್ತು ನರಸಿಂಹ ಕೋರ್ಟಲ್ಲಿ ನಮ್ಮಿಬ್ಬರಿಗೂ ಒಂದು ಅಕ್ರಮ ಸಂಬಂಧ ಇದೆ ಅಂತ ಪ್ರೂವ್ ಮಾಡೋಕೆ ಹೊರಟಿದ್ದ, ಅವತ್ತು 4 ಜನ 4 ಥರ ಮಾತಾಡಿದ್ರು ನಾನು ತಪ್ಪು ಮಾಡಿಲ್ಲ ಅಂತ ತಲೆ ಎತ್ತಿ ಧೈರ್ಯವಾಗಿ ಮಾತಾಡ್ತಿದ್ದೆ, ಆದರೆ ಇವತ್ತು ನನ್ನ ತಲೆ ಎತ್ತದಂಗೆ ಮಾಡಿಬಿಟ್ರಲ್ಲ, ನಾನು ಏನು ಮಾಡಲಿ, ನನ್ನ ಆತ್ಮಸಾಕ್ಷಿಗೆ ಏನಂತ ಹೇಳ್ಕೊಳ್ಳಿ ಅಂತ ಕೂಗಾಡ್ತಾ ಇರ್ತಾಳೆ. ಹಾಗೆ ನನ್ನ ಮಾತಲ್ಲಿ ಸತ್ಯ ಇದೆ ಅಂತ ಯಾರು ಸಹ ಅರ್ಥ ಮಾಡ್ಕೋತಿಲ್ವಲ್ಲ ಸರ್, ನಂತರ ಪರಿಸ್ಥಿತಿ ಯಾ ಹೆಣ್ಣಿಗೂ ಬೇಡ ಅಂತ ಕಣ್ಣೀರಾಗ್ತಾ ಇರ್ತಾಳೆ. ಆಲ್ರೆಡಿ ಒಂದು ಮದುವೆ ಆಗಿ ತಡ್ಕೊಳಕ್ಕಾಗ್ತಿಲ್ಲ, ಅಷ್ಟು ಅವಾಂತರ ನನ್ನ ಜೀವನದಲ್ಲಿ ನಡೆದೋಗಿದೆ, ಇವಾಗ ಇದೊಂದು ಬೇರೆ ಅಂತ ಬೈಕೋತಾ ಇರ್ತಾಳೆ.
ಹಾಗೆ ತುಂಬ ಕಣ್ಣೀರು ಹಾಕ್ತಿರ್ಬೇಕಾದ್ರೆ ದಯವಿಟ್ಟು ನೀವು ಕಣ್ಣೀರು ಹಾಕಬೇಡಿ, ನನ್ನ ಕೈಲಿ ನೋಡೋಕ್ಕಾಗಲ್ಲ ಅಂತ ಸಿದ್ದು ಹೇಳ್ತಾ ಇರ್ತಾನೆ. ಇನ್ನೇನಿದೆ ನನಗೆ, ಇದನ್ನು ಬಿಟ್ಟರೆ ಏನು ಮಾಡೋಕ್ಕಾಗಲ್ಲ ಸರ್ ಅಂತ ಹೇಳ್ತಾ ಇರಬೇಕಾದ್ರೆ ನಾನು ತಪ್ಪು ಮಾಡಿಲ್ಲ, ಇದೆಲ್ಲ ವಿಧಿಯಾಟ ಅಷ್ಟೇ ಅಂದಾಗ, ಇಲ್ಲ ಸರ್ ಇದು ವಿಧಿಯಾಟ ಅಲ್ಲ, ಇದೆಲ್ಲ ನೀವೇ ಮಾಡಿದ್ದು, ನೀವು ಮನಸ್ಸು ಮಾಡಿದರೆ ಇದನ್ನೆಲ್ಲ ತಡಿಬೋದಿತ್ತು ಅಂತ ಕಿರಿಚಾಡ್ತಾ ಇರ್ತಾಳೆ. ನಾನು ಮಂಟಪಕ್ಕೆ ಬರಬಾರ್ದಿತ್ತು, ನೀವು ಜ್ಯೋತಿಕಾ ಮೇಡಮ್ನೇ ಮದುವೆ ಆಗಬೇಕಿತ್ತು, ನಾನು ಮಂಟಪಕ್ಕೆ ಬಂದಿದ್ದೆ ದೊಡ್ಡ ತಪ್ಪಾಯಿತು. ಪಾರಿಜಾತ ಮೇಡಮು ಜ್ಯೋತಿಕಾ ಮೇಡಮು ಯಾವಾಗಲೂ ನಿಮ್ಮಿಂದ ದೂರ ಇರಿ ಅಂತ ಅಂದಾಗ ನಾನು ನನ್ನ ಸ್ನೇಹದ ಬಗ್ಗೆ ಮಾತಾಡ್ತಿದ್ದೆ, ಇವಾಗ ನಾನೇ ತಪ್ಪು ಮಾಡ್ತಿದ್ದೀನಿ ಅಂತ ನನಗೆ ತುಂಬ ಪಶ್ಚಾತ್ತಾಪ ಆಗ್ತಿದೆ ಅಂತ ಬೈಕೋತಾ ಇರ್ತಾಳೆ. ಈಗ ನೋಡಿ ಸರ್, ಎಲ್ಲ ದೃಷ್ಟಿಯಲ್ಲಿ ನಾನು ವಂಚಿಕೆ ಆಗಿಬಿಟ್ಟೆ ಅಂತ ಕಣ್ಣೀರಾಗ್ತಿರ್ಬೇಕಾದ್ರೆ, ನೋಡಿ ಶಾರದವರೇ, ನಾನು ಪ್ರೀತಿ ಮಾಡಿದ್ದು ನಿಮ್ಮನ್ನು, ಇವಾಗ ನನ್ನ ಮೇಲೆ ನಿಮಗೆ ಪ್ರೀತಿ ಇಲ್ದಲೇ ಇರ್ಬೋದು, ಮುಂದೊಂದಿನ ನಾನು ಪಡ್ಕೋತೀನಿ ನಂಬಿಕೆ ನನಗಿದೆ ಅಂತ ಅಂದಾಗ ತುಂಬ ಆಶ್ಚರ್ಯದಿಂದ ಸಿದ್ದು ಮುಖನ ನೋಡ್ತಾ ಇರ್ತಾಳೆ. ನಾನು ನಿಮ್ಮನ್ನು ಪ್ರೀತಿ ಮಾಡಿದ್ದು, ಪ್ರೀತಿ ಮಾಡಿದವ್ರನ್ನ ಬಿಟ್ಟು ಬೇರೆಯವ್ರನ್ನ ಮದುವೆ ಮಾಡಿದರೆ ನನ್ನ ಮನಸ್ಸಿಗೆ ನಾನು ವಂಚನೆ ಮಾಡ್ಕೋತಿರ್ಲಿಲ್ವ ಅಂತ ಅಂದಾಗ, ಅಯ್ಯೋ ದೇವ್ರೇ, ನಾನು ಯಾವ ರೀತಿ ಸರಿ ಮಾಡಲಿ, ಅಲ್ಲ ಸರ್ ಮಾಡೋದು ಮಾಡಿಬಿಟ್ರಲ್ಲ, ಇವಾಗ ನಾನು ಯಾವ ರೀತಿ ಇದನ್ನೆಲ್ಲ ಸರಿ ಮಾಡಲಿ ಅಂತ ಕೂಗಾಡ್ತಿರ್ಬೇಕಾದ್ರೆ ಮುರಳಿ ಮತ್ತು ವಿಮಲಾ ಅಲ್ಲಿಗೆ ಬರ್ತಾರೆ. ಬಂದು ವಿಮಲಾ ಬೈತಾ ಇರ್ತಾಳೆ, ಏನೇ ಶಾರದಾ, ನನ್ನ ಮಗನೇ ನೀನು ಪ್ರಶ್ನೆ ಮಾಡ್ತಿದ್ದೀಯಾ ಅಂತ ಕೇಳ್ತಾ ಇರ್ತಾಳೆ. ಯಾವಾಗ ಸಿದ್ದು ನಿನ್ನ ಪ್ರೀತಿ ಮಾಡ್ತಾನೆ ಅಂತ ಗೊತ್ತಾಯ್ತೋ ಅವತ್ತೇ ನೀನು ಬಿಟ್ಟೋಗಿದ್ರೆ ಇಷ್ಟೆಲ್ಲ ಅವಾಂತರ ಆಗ್ತಿರ್ಲಿಲ್ಲ ಕಣೆ, ಇವಾಗ ನೋಡಿದ್ರೆ ನನ್ನ ಮಗನ ಬೈತಿದ್ದೀಯ ಅಂತ ವಿಮಲ ಬೈತಾ ಇದ್ರೆ ಮುರಳಿ ಹೇಳ್ತಾ ಇರ್ತಾನೆ, ಬೇಷ್ ಶಾರದಾ ಬೇಷ್, ನಿನ್ನನ್ನು ಮೆಚ್ಚಿದೆ, ಮಾಡೋದೆಲ್ಲ ಮಾಡಿಬಿಟ್ಟು ನನ್ನ ಮಗನ ಬುಟ್ಟಿ ಹಾಕ್ಕೊಂಡು ಮದುವೆನ ಆಗ್ಬಿಟ್ಟು ಇವಾಗ ನನ್ನ ಮಗನೇ ಬೈತಾ ಇದೀಯಾ, ನಿನ್ನನ್ನು ಮೆಚ್ಚಲೇಬೇಕು ಬಿಡೆ ಅಂತ ಹೇಳ್ತಾ ಇರ್ತಾನೆ. ಸಿದ್ದು ಹೇಳ್ತಾ ಇರ್ತಾನೆ, ಅಮ್ಮ ಪ್ಲೀಸ್ ಅಪ್ಪ ಪ್ಲೀಸ್ ಇವ್ರನ್ನ ಬೈಬೇಡಿ, ನಿಮಗೆ ಕೋಪ ಇದೆ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು, ಏನಿದ್ರು ನನ್ನ ಮೇಲೆ ತೀರಿಸ್ಕೊಳ್ಳಿ ಅಂತ ಅನ್ಬೇಕಾದ್ರೆ, ಬೇಷ್ ಮಗನೇ ಬೇಷ್, ಅವಳು ಏನಾದರೂ ಒಂದು ಮಾತಂದರೆ ನಿನಗೆ ತುಂಬ ಬೇಜಾರಾಗುತ್ತೆ ಅಲ್ವಾ, ನಿನ್ನ ಸ್ವಾರ್ಥಕ್ಕೆ ಇವಳನ್ನ ಕಟ್ಕೊಂಡು ಮನೆಯವ್ರನ್ನೆಲ್ಲರೂ ಸಹ ಉರಿಸ್ತಿದೆಯಲ್ಲೋ ಅಂತ ಬೈತಾ ಇರ್ತಾಳೆ. ಹಾಗಾದರೆ ನನ್ನ ಮನಸ್ಸಿಗೆ ಏನೋ ಹೋಗೋದು ನಿನಗೆ ಅರ್ಥ ಆಗ್ತಿಲ್ಲ ಅಲ್ವಾ, ಜ್ಯೋತಿಕನ ಮದುವೆ ಆಗ್ತೀನಿ ಅಂತ ನನಗೆ ಮಾತು ಕೊಟ್ಟು ಇವಾಗ ಇವಳನ್ನ ಮದುವೆ ಆಗಿದೆಯಲ್ಲ, ನೀನು ಯಾವ ಬಾಯಲ್ಲಿ ನಾನು ಮಗ ಅಂತ ಅಂದ್ಕೊಳ್ಳೋ, ಯಾವ ಬಾಯಲ್ಲಿ ಹೇಳಿ ಹೇಳು ಅಂತ ಕಣ್ಣೀರಾಗ್ತಿರ್ಬೇಕಾದ್ರೆ, ನೀನು ಅಷ್ಟೇಮ್ಮ ನನಗೆ ಕೊಟ್ಟಿದ್ದ ಮಾತನ್ನ ಮುರಿದ್ಬಿಟ್ಟೆ, ನಾನು ಮದುವೆ ಆದಮೇಲೆ ಶಾರದಾ ದೀಪು ಇಲ್ಲೇ ಇರ್ತಾರೆ ಅಂತ ಮಾತು ಕೊಟ್ಟಿದ್ದೆ, ಆದರೆ ನೀವು ಮಾತ್ರ ಮಾತೇ ತಪ್ಪಿದ್ರಿ, ನೀವು ಮಾತಿಗೆ ತಪ್ಪಿದ್ರೆ ಸರಿ, ನಾನು ತಪ್ಪು ಮಾಡಿದರೆ ತಪ್ಪಲ್ವಾ ಅಂತ ವಾದ ಮಾಡಬೇಕಾದ್ರೆ ದಯವಿಟ್ಟು ಇಬ್ಬರು ವಾದ ಮಾಡಬೇಡಿ, ಈ ಮನೇಲಿ ಇರ್ಬೇಕನ್ನೋದು ಆಸೆ ನನಗೆ ಖಂಡಿತ ಇಲ್ಲ ಅಂತ ಶಾರದಾ ಹೇಳ್ತಿರ್ಬೇಕಾದ್ರೆ, ನಿಮಗೆ ಆಸೆ ಇಲ್ಲ ಆದರೆ ಈ ಮನೇಲಿ ಇರಬೇಕು ಅನ್ನೋದು ನನ್ನ ಆಸೆ ಅಂತ ಸಿದ್ದು ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಹೌದಪ್ಪ ನಂದೇ ತಪ್ಪು, ನಿನ್ನನ್ನು ಎತ್ತು ಒತ್ತು ಸಾಕಿ ಇಷ್ಟು ದೊಡ್ಡವನಾಗಿ ಮಾಡಿದ್ನಲ್ಲ ಅದೆಲ್ಲ ನಂದೇ ತಪ್ಪು
ಅಂತ ಹಣೆನ ಚಚ್ಕೊಬಿಟ್ಟು ಹೇಳ್ತಾ ಇರ್ತಾಳೆ. ನನಗೆ ಇವನ ಜೊತೆ ಮಾತಾಡೋಕ್ಕಾಗಲ್ಲ ರೀ, ಇವನಿಗೆ ನಮ್ಮ ನೋವಿಗಿನ್ನ ಶಾರದನೇ ಹೆಚ್ಚು, ಬಿಟ್ಬಿಡಿ ಅಂತ ಹೇಳಬೇಕಾದ್ರೆ, ಆದರ್ಶ ಥರ ಮಾತಾಡೋದು ದೊಡ್ಡದು, ಆದರೆ ಆದರ್ಶಗಳನ್ನು ಪಾಲಿಸೋದು ಎಷ್ಟು ಕಷ್ಟ ಅಂತ ನಿನಗೆ ಇವಾಗ ಗೊತ್ತಾಯ್ತಾ ಶಾರದಾ ಅಂತ ಕೇಳ್ತಾ ಇರ್ತಾನೆ.
ಹಾಗೆ ನನ್ನ ಕಡೆ ಶಾರದಾ ಸಿದ್ದ ಮೇಲೆ ಕೋಪ ಮಾಡ್ಕೊಂಡು ರೂಮಿಗೆ ಹೊರಟು ಹೋಗೇ ಬಿಟ್ಟಾಗ ಇವನು ಸಹ ತನ್ನ ರೂಮಿಗೆ ಬಂದು ಯೋಚನೆ ಮಾಡ್ತಿರ್ತಾನೆ. ಅಲ್ಲ, ಜ್ಯೋತಿಕಾ ಸೂಸೈಡ್ ಅಟೆಂಪ್ಟ್ ಮಾಡ್ಕೊಳ್ಳೋಕೆ ನಾನೇನು ಪ್ರೀತಿ ಪ್ರೇಮ ಅಂತ ಬಲೆಯಲ್ಲಿ ಯಾವತ್ತೂ ಬಿಡಿಸಿಲ್ಲ, ಅವಳಿಗೆ ಯಾವ ಅನ್ಯಾಯನೂ ಸಹ ಮಾಡಲಿಲ್ಲ, ನನ್ನಿಂದ ದೂರ ಇರು ಅಂತ ಎಷ್ಟೋ ಸಲ ಹೇಳಿದ್ದೀನಿ, ಅಂಥದ್ರಲ್ಲಿ ಈ ಹುಡುಗಿ ಏನಕ್ಕೆ ಈ ಥರ ನಾಟಕ ಮಾಡ್ತಿದ್ದಾಳೆ ಅಂತ ಪ್ರಶ್ನೆ ಮಾಡ್ಕೋತಾ ಇರ್ತಾನೆ. ಹಾಗೆ ನನ್ನ ಕಡೆ ಸಿದ್ದು ಯೋಚನೆ ಮಾಡ್ತಿರ್ಬೇಕಾದ್ರೆ ಅಲ್ಲಿ ಅನುಸೂಯ ಬರ್ತಾಳೆ. ಸಿದ್ಧಾರ್ಥ್ ಸರ್, ದಯವಿಟ್ಟು ಶಾರದಾ ಮಾತಿಗೆ ನೀವು ಬೇಜಾರು ಮಾಡ್ಕೋಬೇಡಿ ಅಂತ ಹೇಳ್ತಾ ಇರಬೇಕಾದ್ರೆ,
ಶಾರದವರು ತುಂಬ ಸ್ವಾಭಿಮಾನಿ. ಅವ್ರು ಯಾವತ್ತೂ ಸಹ ತಮ್ಮ ಮನೆಯವ್ರನ್ನ ಪ್ರೀತಿ ವಿಶ್ವಾಸನ ಗಳಿಸೋಕೆ ಇಷ್ಟಪಡ್ತಾರೆ ಹೊರತು ಕಳ್ಕೊಳ್ಳೋಕೆ ಇಷ್ಟಪಡಲ್ಲ. ಪಾಪ ಅವರು ನನ್ನಿಂದ ಜ್ಯೋತಿಕನ್ಗೆ ಅನ್ಯಾಯ ಆಗಿದೆ ಅಂತ ತುಂಬ ಕೊರಗ್ತಾ ಇದ್ದಾರೆ. ಅವರು ನೋವಲ್ಲಿ ಮಾತಾಡಿದ್ರು ಪರವಾಗಿಲ್ಲ, ಒಂದಲ್ಲ ಒಂದು ದಿನ ನನ್ನ ಮೇಲೆ ಪ್ರೀತಿ ಹುಟ್ಟುತ್ತೋ ಅನ್ನೋ ನಂಬಿಕೆಯಿಂದ ಕಾಯ್ತಾ ಇದ್ದೀನಿ ಅಂತ ಹೇಳ್ತಿರ್ಬೇಕಾದ್ರೆ ಯೋಗಿ ಹೇಳ್ತಾ ಇರ್ತಾನೆ, ಇಲ್ಲ ಕಣೋ, ಮನೆಯವ್ರನ್ನೆಲ್ಲ ಒಪ್ಸಿ ನೀನು ಮದುವೆ ಆಗ್ತೀಯ ಅಂತ ನಾನು ಅನ್ಕೊಂಡಿದ್ರೆ ಇಲ್ಲಿ ನೋಡಿದ್ರೆ ಮನೆಯವ್ರನ್ನೆಲ್ಲ ದಂಗೆ ಎಬ್ಬಿಸಿ ಶಾರದಾನ ಮದುವೆ ಆಗ್ಬಿಟ್ಟೆ, ನಿನಗೊಂದು ಹ್ಯಾಟ್ಸ್ ಆಫ್ ಕಣೋ, ಇದೇ ಧೈರ್ಯ ಲೈಫ್ ಲಾಂಗ್ ಇರಬೇಕು ಅಂತ ಅಂದಾಗ ಮನೆಯವ್ರಿಗೆ ಇವಾಗ ನನ್ನ ಮೇಲೆ ಕೋಪ ಇದೆ, ಒಂದಲ್ಲ ಒಂದೇ ದಿನ ಅದು ಬದಲಾಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ ಕಣೋ ಅಂತ ಹೇಳ್ತಾ ಇರ್ತಾನೆ.
ಅಲ್ಲ
ಹಾಗೆ ಇನ್ನೊಂದು ಕಡೆ ಅನಸೂಯ ಹೇಳ್ತಾ ಇರ್ತಾಳೆ, ಎಲ್ಲಿ ನೀವಿಬ್ಬರು ಮನೆ ಬಿಟ್ಟು ಹೋಗ್ಬಿಡ್ತೀರಾ ಅಂತ ತುಂಬ ಭಯ ಆಗಿತ್ತು, ಮನೆಯವ್ರು ಬೇರೆ ಎದುರಿಸಿದ್ರಲ್ಲ ಹೋಗೇ ಬಿಡ್ತೀರಾ ಅಂತ ಅಂದ್ಕೊಂಡಿದ್ದೆ, ಆದರೆ ನೀವಿಬ್ಬರು ಸರಿಯಾದ ಸಮಯಕ್ಕೆ ಒಳ್ಳೆ ಕೆಲಸ ಮಾಡಿದ್ರಿ, ಮೀಡಿಯಾದವ್ರನ್ನ ಕರೆಸಿ ಒಳ್ಳೆ ಸಹಾಯನ ಮಾಡಿಕೊಟ್ರಿ ಯೋಗಿಯವರೇ ಅಂತ ಅನ್ಬೇಕಾದ್ರೆ ನಾವಿಬ್ಬರು ಚಡ್ಡಿ ದೋಸ್ತು, ಹಾಗೆ ಸುಮ್ಮನೆ ಬಿಡ್ತೀನಾ, ಶಾರದಾ ಅದಕ್ಕೆನ ಆರತಿ ಮಾಡಿ ಮನೆಯೊಳಗೆ ತುಂಬಿಸ್ಕೋಬೇಕು ಅಂತ ನಾನು ಈ ರೀತಿ ಸಹಾಯ ಮಾಡಿದೆ ಅಷ್ಟೇ ಅಂತ ಅನ್ಬೇಕಾದ್ರೆ ಎಲ್ಲ ದೈವ ಇಚ್ಛೆ ಬಿಡಿ, ಎಲ್ಲೋ ಇದ್ಲು ಲಕ್ಷ್ಮೀಪುರದಿಂದ ನಮ್ಮ ಶಾರದಾ ಇಲ್ಲಿಗೆ ಬಂದು ಒಳ್ಳೆ ಸ್ನೇಹ ಸಂಬಂಧ ಪ್ರೀತಿ ಎಲ್ಲನೂ ಗಳಿಸಿದ್ಲು, ಈಗ ಸಿದ್ದು ಸರ್ನ ಮದುವೆ ಆಗಿದ್ಲು, ಇದೆಲ್ಲ ನಾವು ಕಾಕತಾಳಿ ಅಂತ ಅಂದ್ಕೊಂಡ್ರೆ ಅದು ಸುಳ್ಳು, ಇದರಿಂದ ದೈವಶಕ್ತಿ ಇದೆ ಅನ್ನೋದನ್ನ ನಾವು ನಂಬಬೇಕಲ್ವಾ ಅಂತ ಅಂದಾಗ ಕೊನೆ ಮೂಮೆಂಟಲ್ಲಿ ಆ ದೇವರೇ ನನಗೆ ಒಂದೊಳ್ಳೆ ಶಾರದಾ ಕೊರಳಿಗೆ ತಾಳಿ ಕಟ್ಟೋ ಹಾಗೆ ಮಾಡ್ದ, ಅದಕ್ಕೋಸ್ಕರ ನಾನು ಕಟ್ಟಿದೆ ಅಂತ ಸಿದ್ದು ಹೇಳ್ತಾ ಇರ್ತಾನೆ.
ಕೊಟ್ಟು
ಹೌದು ಕಣೋ, ದೇವರ ದೈವಶಕ್ತಿ ಖಂಡಿತ ಇದೆ, ಹಾಗೆ ಈ ಗೆಳೆಯನ ಶಕ್ತಿನೂ ಸಹ ಹಾಗೆ ಸಹಾಯನೂ ಸಹ ಯಾವಾಗಲೂ ನಿನಗೆ ಇದ್ದೇ ಇರುತ್ತೆ. ನಾನಿನ್ನು ಬರ್ತೀನಿ, ಟೈಮ್ ಆಯಿತು ಕಣೋ, ಏನೇ ಸಹಾಯ ಬೇಕಾದರೂ ನನಗೆ ಕಾಲ್ ಮಾಡು ಅಂತ ಹೇಳ್ತಿರ್ಬೇಕಾದ್ರೆ thanks ಕಣೋ, ನೀವೆಲ್ಲ ನನ್ನ ಬೆನ್ನಿಂದ ಇದ್ದಿದ್ದಕ್ಕೆ ನಾನು ಪ್ರೀತಿಸಿದ ಹುಡುಗಿ ನಾನೇ ಸಿಕ್ಕಿದ್ಲು ಅಂತ ಹೇಳ್ತಾ ಇರ್ತಾನೆ. ಇದಕ್ಕೆಲ್ಲ thanks ಯಾಕೆ ಹೇಳ್ತೀಯ ಮಗ, ನಾನು ಯಾವಾಗಲೂ ನಿನ್ನ ಪರವಾಗಿ ಶಾರದವ್ರ ಪರವಾಗಿ ಖಂಡಿತ ಇರ್ತೀನಿ ಅಂತ ಹೇಳ್ಕೊಂಡು ಯೋಗಿ ಹೊರಟು ಹೋಗ್ತಾ ಇರ್ತಾನೆ. ಹಾಗೆ ಇನ್ನೊಂದು ಕಡೆ ಅನಸೂಯ ಹೇಳ್ತಾ ಇರ್ತಾಳೆ, ಶಾರದನ ಮಾತಿಗೆ ನೀವು ತಲೆ ಕೆಡಿಸ್ಕೋಬೇಡಿ, ಇವಾಗ ಶಾರದಾ ನಿಮ್ಮ ಹೆಂಡ್ತಿ ಆಯಿತಾ, ನಿಮ್ಗೇನೇ ಸಹಾಯ ಬೇಕಾದರೂ ನಾನು ಮಾಡ್ತೀನಿ, ನಾನಿದ್ದೀನಿ, ದುಡ್ಡಿನ ಸಹಾಯ ನನ್ನ ಕೈಲಿ ಮಾಡೋಕ್ಕಾಗ್ದಲೇ ಇದ್ದರು ಬೇರೆ ಎಲ್ಲ ಸಹಾಯನ ನಾನು ಮಾಡ್ತೀನಿ ಅಂತ ಅಂದಾಗ ನಮಗೆ ತಾನೇ ಇನ್ಯಾರಿದ್ದಾರೆ, ಏನೇ ಸಹಾಯ ಬೇಕಾದರೂ ನಾನು ನಿಮ್ಮನ್ನು ಕೇಳ್ತೀನಿ, ಇವಾಗ ಶಾರದವ್ರನ್ನ ಸುಧಾರಿಸಿ ಅಂತ ಸಿದ್ದು ಹೇಳ್ತಾ ಇರ್ತಾನೆ. ಅವಳನ್ನ ಬಿಟ್ಬಿಡಿ, ನಾನು ನೋಡ್ಕೋತೀನಿ, ನೀವು ಹೋಗಿ ಸುಧಾರಿಸ್ಕೊಳ್ಳಿ ಅಂತ ಹೇಳ್ತಿರ್ಬೇಕಾದ್ರೆ ತನ್ನ ಮನಸ್ಸಲ್ಲಿ ಸಿದ್ದು ಹೇಳ್ಕೊತಾ ಇರ್ತಾನೆ, ಮನೆಯವ್ರೇನು ಹೇಗೋ ನಾನು ಸುಧಾರಿಸ್ಬಿಡ್ತೀನಿ, ಶಾರದನ್ನ ಹೇಗೆ ಸಮಾಧಾನ ಮಾಡಲಿ, ಈ ಮನೇಲಿರೋ ರೀತಿ ಏನಾದರೂ ಪ್ಲ್ಯಾನ್ ಮಾಡಬೇಕು ಅಂತ ಯೋಚನೆ ಮಾಡ್ಕೋತಾ ಇರ್ತಾನೆ. ಹಾಗೆ ಇನ್ನೊಂದು ಕಡೆ ಸಿದ್ದಿಗೆ ಒಂದು ಗಿಫ್ಟ್ ಕೊಡಬೇಕಂತ ದೀಪು ಪುಟ್ಟ ಇಲ್ಲಿ ಡ್ರಾಯಿಂಗ್ ಬಿಡಿಸಿರ್ಬೇಕಾದ್ರೆ ಸಿದ್ದು ಏನು ಮಾಡ್ತಿದ್ಯಾ ಅಂತ ಕೇಳಬೇಕಾದ್ರೆ ಡ್ರಾಯಿಂಗ ಮುಚ್ಚಿಟ್ಕೋತಾಳೆ. ಏನು ಗೊತ್ತಾ ಫ್ರೆಂಡ್ಸ್, ಮದುವೆ ಆದಾಗ ಎಲ್ಲರೂ ಗಿಫ್ಟ್ ಕೊಡ್ತಾರಲ್ವಾ, ಆದರೆ ನಿನಗೆ ಯಾರೂ ಕೊಡಲಿಲ್ಲ, ನಿನಗೇನಾದರೂ ಬೇಜಾರಿದೆಯಾ ಅಂತ ಅನ್ಬೇಕಾದ್ರೆ ಖಂಡಿತ ಇಲ್ಲ, ನನಗೆ ಯಾವ ಗಿಫ್ಟು ಬೇಡ, ನನಗೇನು ಬೇಕೋ ಅದೆಲ್ಲ ಸಿಕ್ಕಿದೆ, ಆದರೆ ಆ ಗಿಫ್ಟು ಎಷ್ಟು ಅಪರಂಜಿ ಅಂತ ಮನೆಯವರೆಲ್ಲರೂ ಅರ್ಥ ಮಾಡ್ಕೋಬೇಕು, ಆ ಸಮಯಕ್ಕೋಸ್ಕರ ಕಾಯ್ತಾ ಇದ್ದೀನಿ ಅಂದಾಗ ಏನು ಹೇಳ್ತಿದ್ಯಾ ಫ್ರೆಂಡ್, ನನಗೆ ಒಂದೂ ಅರ್ಥ ಆಗ್ತಿಲ್ಲ ಅಂತ ಹೇಳ್ತಾ ಇರ್ತಾಳೆ. ನಿನಗೇನು ಅರ್ಥ ಆಗಲ್ಲ ಬಿಡು ಪುಟ್ಟ ಅಂತ ಅನ್ಬೇಕಾದ್ರೆ, ಹೌದು ಇವಾಗ ಗಿಫ್ಟ್ ಬಗ್ಗೆ ಏನು ಕೇಳ್ತಿದ್ಯಾ ಅಂತ ಅಂದಾಗ ನಾನೊಂದು ಗಿಫ್ಟ್ ರೆಡಿ ಮಾಡಿದ್ದೀನಿ ತೊಗೊಳ್ಳಿ ಫ್ರೆಂಡ್ ಅಂತ ಕೊಟ್ಟಾಗ ಆ ಗಿಫ್ಟ್ನ ನೋಡಿ ಸಿದ್ದಿಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತಿರುತ್ತೆ.
ಈ ಕಡೆ ಶಾರದಾಗೆ ತಾಳಿ ಕಟ್ಟುತ್ತಿರೋ ಸಿಚುವೇಶನ್ನು, ಹಾಗೆ ದೀಪ ಪುಟ್ಟ ಆಶೀರ್ವಾದ ಮಾಡ್ತಿರೋ ಸಿಚುವೇಶನ್ನು, ಆ ರೀತಿನೂ ಬರೆದ್ಬಿಟ್ಟು ಒಂದು ಗಿಫ್ಟ್ನ ರೆಡಿ ಮಾಡಿ ಕೊಟ್ಟಾಗ ಸಿದ್ದುಗಂದರೆ ತುಂಬ ಖುಷಿ ಆಗ್ತಾ ಇರುತ್ತೆ. ಈ ಮನೇಲಿ ನಾನು ಶಾರದವರು ಮದುವೆ ಆಗಿರೋದಕ್ಕೆ ಖುಷಿ ಪಟ್ಟಿದ್ದು ಏಕೈಕ ಜೀವ ಅಂದರೆ ನೀನೊಬ್ಬಳೇ ಅಂತ ಅನಿಸುತ್ತೆ ಅಂತ ತುಂಬ ಖುಷಿ ಪಡ್ತಾ ಇರ್ತಾನೆ. ಹಾಗೆ ದೀಪು ಹೇಳ್ತಾ ಇರ್ತಾಳೆ, ಸಿದ್ದು ಫ್ರೆಂಡ್ ಮನೆಯವರೆಲ್ಲರೂ ಯಾಕೆ ಬೇಜಾರು ಮಾಡ್ಕೊಂಡಿದ್ದಾರೆ, ನೀವು ಒಳ್ಳೆಯವರು, ನಮ್ಮ ಅಮ್ಮನೂ ಒಳ್ಳೆಯವರು, ಅದಕ್ಕೆ ನೀವಿಬ್ಬರು ಮದುವೆ ಆಗಿದ್ದೀರಾ, ಒಳ್ಳೆಯವ್ರು ಮದುವೆ ಆದರೆ ಎಲ್ಲರೂ ಖುಷಿ ಪಡಬೇಕು ತಾನೇ, ಏನಕ್ಕೆಲ್ಲ ಬೇಜಾರು ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬೇಕಾದ್ರೆ ಈ ಪುಟ್ಟು ಮಗು ಮನಸ್ಸಿಗೆ ಒಳಿತಿರೋ ಲಾಜಿಕ್ಕು ದೊಡ್ಡವ್ರಿಗೆ ಅರ್ಥ ಆಗ್ತಿಲ್ವಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ, ಹೌದು ಎಲ್ಲರೂ ಅಳ್ತಾ ಇದ್ದಾರೆ, ಆದರೆ ನನಗೊಂದು ಕಡೆ ಖುಷಿನೂ ಆಗ್ತಿದೆ, ಬೇಜಾರು ಆಗ್ತಾ ಇದೆ. ನೀವು ಅಮ್ಮನ ಮದುವೆ ಆಗಲಿಲ್ಲ ಅಂದರೆ ನಾವಿಬ್ಬರು ಮನೆ ಬಿಟ್ಟು ಹೋಗಬೇಕಾಗಿತ್ತು. ಏನು ಗೊತ್ತಾ ಸಿದ್ದು ಫ್ರೆಂಡ್, ನೀವೇನಾದ್ರು ಜ್ಯೋತಿಕಕ್ಕನ ಮದುವೆ ಆಗಿದ್ದರೆ ನಾವು ಮನೆ ಬಿಟ್ಟು ಹೋಗ್ತಿದ್ವಿ, ನಿಮ್ಮನ್ನು ಬಿಟ್ಟು ಇರೋ ಶಕ್ತಿ ನನಗಿಲ್ಲ ಅಂತ ಅಂದಾಗ ದೀಪನ ಹಗ್ ಮಾಡ್ಕೊಂಡು ಸಮಾಧಾನ ಮಾಡ್ತಾ ಇರ್ತಾನೆ. ಆದರೆ ನನಗೆ ತುಂಬ ಖುಷಿ ಆಗ್ತಿದೆ, ನಿಮ್ಮ ಜೊತೆ ನಾನು ಯಾವಾಗಲೂ ಇರ್ಬೋದು, ಅಮ್ಮನ ಜೊತೆನೇ ಇರ್ಬೋದಲ್ವಾ. ಹಾಗೆ ಒಂದು ಕಡೆ ಖುಷಿ ಆಗ್ತಿದ್ರೆ ಇನ್ನೊಂದು ಕಡೆ ತಾತ ಯಾವಾಗಲೂ ಖುಷಿಯಿಂದ ಇರೋರು ಇವತ್ತು ಬೈತಾ ಇದ್ರಲ್ಲ, ಅದನ್ನು ನೋಡಿ ತುಂಬ ಬೇಜಾರಾಗ್ತಿದೆ ಸಿದ್ದು ಫ್ರೆಂಡ್. ಅಮ್ಮಮ್ಮನೂ ತುಂಬ ಅಳ್ತಾ ಇದ್ದಾರೆ, ಹಾಗೆ ವಿಮಲಾ ಆಂಟಿನೂ ತುಂಬ ಅಳ್ತಾ ಇದ್ದಾರೆ ಅಂತ ಹೇಳ್ತಿರ್ಬೇಕಾದ್ರೆ ಪರವಾಗಿಲ್ಲ ಬಿಡು ಪುಟ್ಟ, ಸಮಯ ಬಂದಾಗೆಲ್ಲ ಅರ್ಥ ಆಗುತ್ತೆ ಅಂತ ಹೇಳ್ತಾ ಇರ್ತಾನೆ. ಹೌದಾ, ಹಾಗಾದರೆ ನನಗೆ ತುಂಬ ಬೇಜಾರಾಗ್ತಿದೆ ಅಂತ ಅಂದಾಗ, ನೋಡು ಪುಟಾಣಿ, ನೀನು ಓಡ್ತಾ ಇರಬೇಕಾದ್ರೆ ಬಿದ್ದಾಗ ನಿನಗೆ ಹೇಗೆ ಔಷಧಿ ಹಚ್ಚುತ್ತೀವಿ, ಅವಾಗೆಲ್ಲ ಗಾಯ ಮಾಯಾಗುತ್ತೋ ಅದೇ ರೀತಿ ಇವಾಗ ಇವರಿಗೆ ತುಂಬ ನೋವಾಗಿದೆ, ಈಗ ನೋವು ಊರಿ ಎಲ್ಲ ಇರುತ್ತೆ, ಆಮೇಲೆ ಔಷಧಿ ಜೊತೆ ಹಚ್ಚಿದ್ರೆ ಎಲ್ಲ ಕಡಿಮೆ ಆಗುತ್ತೆ ಬಿಡು ಅಂತ ಹೇಳ್ತಾ ಇರ್ತಾನೆ. ಹಾಗೆ ನೋಡು ಪುಟಾಣಿ, ತಲೆಗೆ ಜಾಸ್ತಿ ಒತ್ತಡ ಕೊಡಬೇಡ ಆಯಿತಾ, ನೀನು ಖುಷಿ ಖುಷಿಯಾಗಿ ಓಡಾಡ್ಕೊಂಡಿರು, ಮನೆಯವರೆಲ್ಲರೂ ನಿನ್ನ ತುಂಬ ಇಷ್ಟಪಡ್ತಾರೆ ಅಂತ ಹೇಳ್ತಿರ್ಬೇಕಾದ್ರೆ ಹಾಗೆಲ್ಲ ಮಾಡ್ತೀನಿ ಅದು ಸರಿ ಫ್ರೆಂಡ್, ಆದರೆ ಈ ಮನೆಗಾಗಿರೋ ಗಾಯಕ್ಕೆ ಔಷಧಿ ಏನು ಕಂಡುಹಿಡಿಯೋದು ಅಂತ ಹೇಳ್ತಾ ಇರ್ತಾಳೆ. ನೋಡು ಪುಟಾಣಿ, ಇದಕ್ಕೆ ತಾಳ್ಮೆ ಬೇಕು, ತಾಳ್ಮೆಯಿಂದ ಕಾಯೋಣ, ಎಲ್ಲ ಸರಿ ಹೋಗುತ್ತೆ ಅಂತ ಸಿದ್ದು ಹೇಳ್ತಾ ಇರ್ತಾನೆ. ಇನ್ನೊಂದು ಕಡೆ ಜ್ಯೋತಿಕಾ ಹಳೆದಿನೆಲ್ಲ ನೆನ್ಪು ಮಾಡ್ಕೋತಿರ್ತಾಳೆ. ಶಾರದನ್ ಕುತ್ಕೆಲಿರೋ ತಾಳಿ ನೀನು ಎಷ್ಟು ಸಲ ಕಿತ್ತೆಸರು ನಾನು ಅವರಿಗೆ ಕಟ್ತೀನಿ ಅಂತ ಹೇಳಿದ ಮಾತನ್ನ, ಸಿದ್ದು ಹೇಳಿದ ಮಾತನ್ನ ನೆನ್ಪು ಮಾಡ್ಕೊಂಡು ಯೋಚನೆ ಮಾಡ್ತಿರ್ಬೇಕಾದ್ರೆ ಪಾರಿಜಾತ ಬರ್ತಾಳೆ. ಈ ಮನೇಲಿ ದಶರಥ ಏನೋ ನಡೆಸ್ತಿದ್ದಾನೆ ಅಂತ ಹೇಳ್ತಿರ್ಬೇಕಾದ್ರೆ ದಯವಿಟ್ಟು ಏನು ಹೇಳೋಕ್ಕೆ ನನಗೆ ಬರಬೇಡಿ ಆಯಿತಾ, ಈಗಾಗಿರೋದೇ ಸಾಕು ಅಂತ ಜ್ಯೋತಿಕಾ ಕೋಪ ಮಾಡ್ಕೊಂಡು ಹೇಳ್ತಿರ್ಬೇಕಾದ್ರೆ ಪಾಲಾಕ್ಷ ಕಾಲ್ ಮಾಡ್ತಾ ಇರ್ತಾನೆ. ನಿಮ್ಮಪ್ಪ ಕಾಲ್ ಮಾಡ್ತಾ ಇದ್ದಾನೆ, ಮಾತಾಡು ಗೋಲ್ಡಿ ಅಂತ ಹೇಳ್ಬೇಕಾದ್ರೆ ನನಗೆ ಯಾರ ಜೊತೆನೂ ಮಾತಾಡೋಕ್ಕೆ ಇಷ್ಟ ಇಲ್ಲ, ಬಿಟ್ಬಿಡು ಅಂತ ಹೇಳ್ತಾ ಇರ್ತಾಳೆ. ಹೀಗಂದರೆ ಹೇಗೆ ಆಯಿತಾ, ಮುಂದಿನ ಹೆಜ್ಜೆ ಯಾವ ರೀತಿ ಇಡಬೇಕು ಅನ್ನೋದು ನಾವು ಡಿಸೈಡ್ ಮಾಡಬೇಕಲ್ವಾ, ಮಾತಾಡು ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಪಾಲಾಕ್ಷ ಫೋನ್ನ ರಿಸೀವ್ ಮಾಡ್ತಿರ್ಬೇಕಾದ್ರೆ, ಅಲ್ಲ ಮಗಳೇ, ನನಗೀಗ ಗೊತ್ತಾಯ್ತು ವಿಷಯ ಎಲ್ಲ ಕಡೆ ಹರಿದಾಡ್ತಿದೆ, ನಿನಗೆ ತಾಳಿ ಕೊಟ್ಟೋ ಬದಲು ಶಾರದಂಗೆ ತಾಳಿ ಕಟ್ಟಿದಂತೆ ಆ ಸಿದ್ದು, ಅದು ಸರಿನಾ ಅಂತ ಹೇಳ್ತಾ ಇರಬೇಕಾದ್ರೆ, ಹೌದು ಪಾಲಾಕ್ಷ, ನಮ್ಮ ಕೈಲಿ ಏನಿದೆ ಎಲ್ಲ ನಡೆದೋಯ್ತು ಅಂತ ಅನ್ಬೇಕಾದ್ರೆ ನೀವು ಅಲ್ಲೇ ಇದ್ದೀರಾ, ಇದನ್ನು ಮಾಡೋಕ್ಕೆ ನಾಚೆ ಆಗಲಿಲ್ವಾ, ಒಂದು ಕೆಲಸನೂ ನೀವು ಸರಿಯಾಗಿ ಮಾಡಲಿಲ್ವಲ್ಲ ಅಂತ ಬೈತಾ ಇರಬೇಕಾದ್ರೆ ನಾವೇನು ಮಾಡೋಣ ಹೇಳು ಅಂತ ಪಾರಿಜಾತ ಕೇಳ್ತಾ ಇರ್ತಾಳೆ. ಇಂಥ ಕೆಲಸ ಮಾಡೋದು ಬದಲು ಹಾಸ್ಪಿಟ್ಲಲ್ಲಿ ಯಾಕೆ ಯಾವತ್ತು ಮಗುನ ನೀವು ಬದಲಾಯಿಸಿದ್ರಿ ಅಂತ ಅನ್ಬೇಕಾದ್ರೆ ಈ ಥರ ವ್ಯಂಗ್ಯ ಮಾಡಬೇಡ ಕಣೋ ಅಂತ ಬೈತಾ ಇರ್ತಾಳೆ. ನನಗೆಷ್ಟು ಸಂಕಟ ಆಗ್ತಿದೆ ಅಂತ ನಿನಗೆ ಗೊತ್ತಿಲ್ಲಲ್ವಮ್ಮ, ಮದುವೆ ಮೇಲೆಲ್ಲ ಹುಡುಗಿನ ಕಿಡ್ನಾಪ್ ಮಾಡೋಕ್ಕೆ ನಾನು ನವೀನ ಎಷ್ಟು ರಿಸ್ಕ್ ತೊಗೊಂಡಿದ್ದೀವಿ, ಸಾಲದಕ್ಕೆ ಆ ಶಿವನಾರಾಯಣು ನನ್ನ ಕಣ್ಣಿಡ್ದು ಮಾನ ಮರ್ಯಾದೆ ಹೋಗೋ ರೀತಿ ನನ್ನ ಮರ್ಯಾದೆನೆಲ್ಲ ಕಳೆದ. ಏನಕ್ಕೆ ಸುಮ್ಮನಿದ್ದೆ ಅಂತ ಅಂದರೆ ನನ್ನ ಮಗಳು ಮದುವೆ ಆಗುತ್ತೆ, ಆಮೇಲೆ ಬಡ್ಡಿ ಸಮೇತ ನಾನು ಇವರಿಗೆಲ್ಲ ಆನ್ಸರ್ ಕೊಡ್ಬೋದು ಅಂತ ಅಂದ್ಕೊಂಡಿದ್ದೆ. ಆಗ ಜೊತೆಗೆ ಹೇಳ್ತಾ ಇರ್ತಾಳೆ, ಇದಕ್ಕೆಲ್ಲ ಕಾರಣ ಸಿದ್ದು ಮತ್ತು ಶಾರದಾ, ಏನಾದರೂ ಮಾಡಿ ಅವಳನ್ನ ಮನೆಯಿಂದ ಆಚೆ ಆಗಬೇಕು ಅಪ್ಪ ಅಂತಂದಾಗ ಈ ಕಡೆ ಪಾಲಾಕ್ಷ ಒಂದು ಪ್ಲ್ಯಾನ್ನ ಹೇಳ್ತಾ ಇರ್ತಾನೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.